ಇದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಮಾದರಿ. ಮೂರು ಮಹಡಿಯನ್ನು ನಿರ್ಮಿಸಲಾಗಿದ್ದು, ನೆಲಮಹಡಿಯಲ್ಲಿ ಬಾಲರಾಮನ ಭಾವಚಿತ್ರ ಇರಿಸಲಾಗಿದೆ. ಈ ಮಾದರಿ ಎಲ್ಲರ ಗಮನ ಸೆಳೆಯುತ್ತಿದೆ.
ಎಲ್ಲರಿಗೂ ಅಯೋಧ್ಯೆಗೆ ತೆರಳಿ ಶ್ರೀರಾಮ ಮಂದಿರ ವೀಕ್ಷಿಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಇವರು ಎಲ್ಲೆಡೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಮಾದರಿಯನ್ನ ಪ್ರದರ್ಶನ ಮಾಡುತ್ತಿದ್ದಾರೆ. ಮೂರು ಮಹಡಿಯನ್ನ ನಿರ್ಮಿಸಲಾಗಿದ್ದು, ನೆಲಮಹಡಿಯಲ್ಲಿ ಬಾಲರಾಮನ ಭಾವಚಿತ್ರ ಇರಿಸಲಾಗಿದೆ. ಸಂಚಾರಿ ಮಂದಿರವಾಗಿದ್ದರಿಂದ ಅದನ್ನ ಬಿಡಿಸಿಟ್ಟು ಪುನಃ ಜೋಡಿಸುವ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು ಎಂಬತ್ತು ಕೆಜಿ ತೂಕವಿದ್ದು ಇದಕ್ಕೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಅಯೋಧ್ಯೆಯ ಶ್ರೀರಾಮ ಮಂದಿರದ ಹೋಲಿಕೆಯಾಗುತ್ತದೆ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ದುರ್ಗಾಕೇರಿಯಲ್ಲಿರುವ ಶ್ರೀ ವಿಠಲ ರುಕ್ಮಾಯಿ ದೇವಸ್ಥಾನದಲ್ಲಿ ಹತ್ತು ದಿನಗಳವರೆಗೆ ಈ ಉಚಿತ ಪ್ರದರ್ಶನ ನಡೆಯಲಿದೆ. ಇದನ್ನ thermocol, toothpick, acrylic water paint, ಗುಂಡು ಸೂಜಿ ಹಾಗೂ ಫೆವಿಕಾಲ್ ಬಳಸಿ ತಯಾರಿಸಿದ್ದು ವಿನಯ್ ರಾಮ್ ಅವರು ಸಿದ್ಧಪಡಿಸಿದ್ದಾರೆ. ಇವರು ಮೂಲತಃ ತುಮಕೂರಿನ ಗುಬ್ಬಿ ತಾಲೂಕಿನವರು. ಮಂದಿರವನ್ನ ತಯಾರಿಸಿದ ವಿನಯ್ ರಾಮ್ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ಶ್ರೀರಾಮನ ಆದರ್ಶ ಚಿಂತನೆಗಳನ್ನ ಜನಸಾಮಾನ್ಯರಿಗೆ ತಲುಪಿಸುವಂತಹ ಕಾರ್ಯವನ್ನ ಕೈಗೊಂಡಿದ್ದು ನಿರಂತರ ಪ್ರಯಾಣ ಬೆಳೆಸುತ್ತಿದ್ದೇವೆ. ಉಚಿತವಾಗಿ ನೂರ ಎಂಟು ಕಡೆ ಪ್ರದರ್ಶನವನ್ನ ನೀಡುವ ಸಂಕಲ್ಪ ಕೈಗೊಂಡಿದ್ದು, ಮೈಸೂರಿನ ನೋಟು ಮುದ್ರಣ ಸಂಸ್ಥೆಯಲ್ಲಿ, ಶೃಂಗೇರಿ ಮಠದಲ್ಲಿ, ಮಂತ್ರಾಲಯದಲ್ಲಿ ಹೀಗೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಪ್ರದರ್ಶನಗೊಂಡಿದ್ದು, ಈಗ ಹೊನ್ನಾವರದಲ್ಲಿ ಅರವತ್ತೊಂಬತ್ತನೇ ಪ್ರದರ್ಶನವಾಗಿದೆ ಎಂದು ಮಾಹಿತಿ ನೀಡಿದರು.
ನಾನು ಒಂದು ಅಯೋಧ್ಯೆ ರಾಮಂತ ಮಾಡೆಲ್ನ ಪ್ರತಿಕೃತಿನ ಎಲ್ಲ ಕಡೆ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದೀನಿ. ಅದು ಮಾಡಿದರ ಉದ್ದೇಶ ಬಂದ್ಬಿಟ್ಟು ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತು ಅರಿವು ಮತ್ತು ರಾಮನ ಆದರ್ಶ ಮತ್ತು ವ್ಯಕ್ತಿತ್ವನ ಪರಿಚಯ ಮಾಡಬೇಕು ಅಂತ ಸಂಕಲ್ಪ. ಅದೇ ರೀತಿಯಲ್ಲಿ ಮುಖ್ಯವಾಗಿ ಎಷ್ಟೋ ಜನ ಏಜ್ ಆಗಿರುತ್ತೆ, ಒಂದು ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆ ಏಜ್ ಆಗಿರುತ್ತೆ. ಅವ್ರಿಗೆ ಅಯೋಧ್ಯೆ ರಾಮ ಮಂದಿರ ನೋಡಬೇಕು ಅನ್ನೋದು ತುಂಬ ದಿನದ ಕನಸಿರುತ್ತೆ. ಅದು ಸುಮಾರು ಒಂದು ಐನೂರು ವರ್ಷಗಳ ನಂತರ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅವ್ರಿಗೆ ಹೋಗೋಕ್ಕಾಗ್ದಲೇ ಇರ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ಅಯೋಧ್ಯೆ ನೋಡಿದಷ್ಟೊಂದು ಮನಸ್ಸಿಗೆ ಸಮಾಧಾನ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಅಂದರೆ ಒಂದು ಪುಟ್ಟು ರಾಮನ ಅರಮನೆ ಇದ್ದಂಗಿದೆ. ಅದೇ ರೀತಿ ಎಷ್ಟೋ ಜನ ಮಕ್ಳಿಗೆ ಆಗಲಿ ನಮ್ಮಂಥವ್ರಿಗೆ ಆಗಲಿ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅನ್ನೋದೊಂದು ಪ್ರೇರಣೆ ಆಗುತ್ತೆ. ಇದೇ ಇಷ್ಟು ಚೆನ್ನಾಗಿದೆ, ಅಯೋಧ್ಯೆ ಇನ್ನಿಷ್ಟು ಚೆನ್ನಾಗಿರ್ಬೋದು ಅನ್ನೋದೊಂದು ಪ್ರೇರಣೆ ಆಗುತ್ತೆ. ಈ ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಡೆ ಇಡಬೇಕು ಅಂತ ಒಂದು ಭೀಷ್ಮ ಪ್ರತಿಜ್ಞೆ ಥರ ಸಂಕಲ್ಪ ಆಗಿದೆ. ಆ ಭೀಷ್ಮನ ವ್ಯಕ್ತಿತ್ವ ಮಹಾಭಾರತದಲ್ಲಿ ಹೆಂಗಿತ್ತು ಅಂತ ಅನ್ಕೊಂಡು ತಿಳ್ಕೊಂಡ್ರೆ ಇದ್ರ ಬಗ್ಗೆ ಯಾರು ಮಾತ್ರ ಅಂದರೆ ಅವ್ನ ವ್ಯಕ್ತಿತ್ವ ಹಂಗೆ ಇತ್ತು.
ಮಹಾಭಾರತದಲ್ಲಿ. ಅದರಿಂದ ನೂರೆಂಟು ಕಡೆ ಸಂಕಲ್ಪ ಆಗಿ ಇದು ಅರವತ್ತೊಂಬತ್ತನೇ ಪ್ರದರ್ಶನ, ಇದು ಒಂಬತ್ತನೇ ಡಿಸ್ಟಿಕ್. ಇದು ಬೆಂಗಳೂರಲ್ಲಿ ಮೂವತ್ತಾರು ಜಾಗ ಕಂಪ್ಲೀಟ್ ಮಾಡಿದೆ. ಕೊಪ್ಪಳ ಆಯಿತು, ಅಂಜನಾದ್ರಿ ಬೆಟ್ಟ, ಮಂತ್ರಾಲಯ ರಾಯರ ಮಠ, ಮೈಸೂರು, ನಂಜನಗೂಡು, ಶೃಂಗೇರಿ ಶಂಕರ ಮಠ, ಹರಿಹರಪುರ ಮಠ, ಶಕಟಾಪುರ, ಉಡುಪಿ, ಪಾಜಕ, ಆನೆಗುಡ್ಡ ದೇವಸ್ಥಾನ, ಅದೇ ಥರ ಭಟ್ಕಳದಲ್ಲಿ ಹನುಮಂತನ ದೇವಸ್ಥಾನ ಮಾಡಿದ್ವಿ. ಅದೇ ಅದೇ ರೀತಿಯಲ್ಲಿ ದೇವಿ ಮನೆ ಕಿತ್ರೆ ಅಂತ ಅಲ್ಲಿ ಪ್ರೆಸೆಂಟ್ ಮಾಡಿದ್ವಿ. ಅಲ್ಲಿಂದ ಈಗ ಹೊನ್ನಾವರದಲ್ಲಿ ಪ್ರೆಸೆಂಟ್ ಮಾಡ್ತಾ ಬರ್ತಾ ಇದ್ದು ಅರವತ್ತೊಂಬತ್ತನೇ ಪ್ರದರ್ಶನ. ಇದು ಥರ್ಮೋಕೋಲ್ ಮಾಡಲ್. ಇದು ನೋಡಿದ ತಕ್ಷಣ ನಮಗೆ ಥರ್ಮೋಕೋಲ್ ಅಂತ ಗೊತ್ತಾಗಲ್ಲ. ಸಡನ್ನಾಗಿ ನಮಗೆ ನೋಡಿದ ತಕ್ಷಣ ವುಡ್ ಅಂತ ಅಂತಾರೆ, ಕೆಲವರು ಮಡ್ಡ ಅಂತಲೂ ಸಹ ಕೇಳ್ತಾರೆ. ಇದು ಥರ್ಮೋಕೋಲ್ ಮೇಲೆ ಪೇಂಟ್ ಮಾ ಪೇಂಟ್ ಮಾಡಿ ಮಾಡಿರೋದು ಇದು. ಆ್ಯಕ್ಚುಲಿ ಇದಕ್ಕೆ ಮೆಟೀರಿಯಲ್ಸ್ ಬಂದ್ಬಿಟ್ಟು ಥರ್ಮೋಕೋಲು, ಟೂತ್ ಪಿಕ್ಕು, ಗುಂಡ್ಪಿನ್ನು, ಫೆವಿಕಾಲು ಅವನ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ. ಇದು ಇದು ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ ಅಯೋಧ್ಯೆಯಲ್ಲೂ. ನೆಲ ಮಹಡಿಲಿ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಅವ್ರ ಜೊತೆ ಲಕ್ಷ್ಮಣ, ಭರತ, ಶತ್ರುಘ್ನನು ಸಹ ಇದ್ದಾರೆ. ಅವ್ರು ಹುಟ್ಟಿ ಬೆಳೆದಿದ್ದಾರೆ ಅಯೋಧ್ಯೆಯಲ್ಲಿ. ಆದ್ರಿಂದ ಅವ್ರು ನಾಲ್ಕು ಸಹ ಶಿಶುವಿನ ರೂಪದಲ್ಲೇ ಇದೆ. ಅದೇ ರೀತಿ ಮೊದಲನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ ಅಥವಾ ದರ್ಬಾರಲ ಅಂತ ಹೇಳ್ತೀವಿ. ಮತ್ತು ರಾಮ ಕಲ್ಯಾಣ ಆದಮೇಲೆ ಪಟ್ಟಾಭಿರಾಮನಾಗೆ ಮೊದಲನೇ ಮಹಡಿಗೆ ಬರ್ತಾನೆ. ಅಲ್ಲಿ ರಾಮಾಯಣದಲ್ಲಿ ಏನೇನು ಘಟನೆಗಳು ನಡೆದಿರುತ್ತಲ್ಲ ಅದರ ಸಂಪೂರ್ಣ ಚಿತ್ರಣ ಮತ್ತು ಮಾಹಿತಿ ನಮಗೆ ಮೊದಲನೇ ಮಹಡಿಲಿ ಸಿಗುತ್ತೆ. ಒಂದು ಸಂಪೂರ್ಣ ಒಂದು ರಾಮಾಯಣ ನೋಡಿದಷ್ಟು ಒಂದು ಅನುಭವನೂ ಸಹ ನಮಗೆಲ್ಲಪ್ಪ ಆಗುತ್ತೆ ಅಂದರೆ ಮೊದಲನೇ ಮಹಡಿಲಿ ಆಗುತ್ತೆ.
Vismaya news, Vivek Shet, Honnavar.